ಆಮೇಲೆ ನನ್ಗೆ ನಂದು ಸಂಕಟನ ಹೆಂಗೆ ಹೇಳ್ಕೊಬೇಕು, ಹಿಂಗಪ್ಪ ನನ್ನ ಮಗ ಅಲ್ಲಿ ಅಡ್ಮಿಟ್ ಆಗ್ತಾನ, ಯಾರೂ ಇರಂಗಿಲ್ಲ, ಸರಿ ಊಟ ಏನು ಮನ್ಯಾಗ ಅಷ್ಟೊತ್ತಿಗೆ ಚೋಡ ಮಾಡಿದ್ರು. ರಾಧಿಕಾ ಮತ್ತು ಅತ್ತಿ ಇಬ್ಬರು ಸೇರ್ಕೇಸಿ ಚೋಡ ಮಾಡಿದ್ರು. ಚೋಡ ಮಾಡಿ ಇಟ್ಟಿದ್ರು. ಕೆಲವೊಂದಿಬ್ಬರು ಜನ ಬಂದು ಕುಂತಿದ್ರು, ಅವರು ದವಾಖಾನಿಗೆ ಕರ್ಕೊಂಡು ಹೋಗ್ಯಾರ ಅಂಥೇಳಿ. ಅವ್ರಿಗೆ ಯಾವ ದವಾಖಾನಿಗೆ ಕರ್ಕೊಂಡು ಹೋಗ್ಯಾರ ಅಂತ ಗೊತ್ತಿಲ್ಲ, ಏನಾಗ್ಯದ ಅನ್ನೋದು ಗೊತ್ತಿಲ್ಲ, ಏನು ನಡ್ಯಾಕತ್ತದ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮೊದಲನೇದಾಗಿ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಏನಪ್ಪ ಅಂತಂದ್ರೆ ಇಷ್ಟು ದಿನ ನಾನು ವಿಡಿಯೋನ ಶೇರು ಮಾಡಿಲ್ಲ. ಯಾಕಪ್ಪ ಅಂತಂದ್ರೆ ಕಾರಣ ಈಗಾಗಲೇ ಗೊತ್ತೈತೆ ನಿಮಗೆ. ನಮ್ಮ ಸವಿತಕ್ಕ ಎಲ್ಲ ಹೇಳಿದ್ಲು ವಿಡಿಯೋದೊಳಗೆ, ನಾನೇ ಹೇಳಿದ್ನಿ ಸದ್ಯಕ್ಕೆ ನಾನು ವಿಡಿಯೋ ಮಾಡಿ ಹಾಕಕ್ಕೆ ಆಗಂಗಿಲ್ಲ, ನೀನೇ ಒಂದಿಷ್ಟು ವಿಡಿಯೋ ಮಾಡಕ್ಕ, ವಿಡಿಯೋ ಮಾಡ್ಕೇಸಿ ಹಾಕು, ಯಾಕಂದ್ರೆ ಕಮೆಂಟ್ ಮಾಡಾಕತ್ತಾರ ನೋಡ್ರಿ, ಅವರಿಗೆಲ್ಲ ಗೊತ್ತಾಗುತ್ತೆ ಯಾಕೆ ಸರ್ ಸಿಸ್ಟರ್ ಅವ್ರ ವಿಡಿಯೋ ಸ್ಟಾಪ್ ಮಾಡ್ಯಾರ ಅಂತೇಳಿ. ಸಡನ್ಲಿ ಏನೂ ಅಪ್ಡೇಟನ್ನು ಕೊಟ್ಟಿಲ್ಲ, ಒಂದು ಮೆಸೇಜು ಕೂಡ ಹಾಕಿಲ್ಲ ನಾನು ಚಾನಲ್ದೊಳಗೆ. ಸ್ವಲ್ಪ ದಿನ ನಿಂದ್ರಿಸ್ತೀನಿ ಅಂತಲೂ ಹಾಕಿಲ್ಲ, ಯಾಕೆ ಸ್ಟಾಪ್ ಮಾಡಿ ನನ್ನ ರೀಸನ್ನು ಕೊಟ್ಟಿಲ್ಲ. ನೋಡೋರಿಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು ನೋಡ್ರಿ, ಯಾಕಪ್ಪ ಅಂತ ಹೇಳ್ಕೇಸಿ. ಹಂಗಾಗಿ ನಿನ್ನೆ ಹೇಳಕ್ಕೆ ಅಂದಿದ್ದಕ್ಕೆ ಅಕ್ಕ ಒಂದಿಷ್ಟು ವಿಡಿಯೋ ಮಾಡಿ ಹಾಕಿದ್ದೆ. ಎಲ್ಲರೂ ನೋಡಿರಿ, ಸಾಕಷ್ಟು ಜನ ಕಮೆಂಟು ಕೂಡ ಮಾಡಿರಿ. ಅದ್ರ ಬಗ್ಗೆನೇ ಸ್ವಲ್ಪ ನಾನು ಇವತ್ತು ಮಾತಾಡ್ಬೇಕಂತೇಳಿ. ಅಂದರೆ ಇವತ್ತು ವಿಡಿಯೋ ನಾನು ವಾಪಸ್ ಕಂಟಿನ್ಯೂ ಮಾಡಬೇಕಪ್ಪ ಅಂತಂದರೆ ಈ ವಿಡಿಯೋನ ಮಾಡಿ, ಈ ವಿಡಿಯೋ ಹಾಕಿಂದ ನೆಕ್ಸ್ಟ್ ಇದ್ದ ವಿಡಿಯೋಗಳನ್ನು ಶೇರ್ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೆ ಫ್ರೆಂಡ್ಸ. ಏನಪ್ಪ ಅಂತಂದ್ರೆ 26ನೇ ತಾರೀಕಿಗೆ ನಮ್ಮ ಮೈದ್ನಂದು ಕುಬ್ಸ ಇತ್ತು. ಅಂದ್ರೆ ಇನ್ನೂ 24ನೇ ತಾರೀಕಿಗೆ 8 ಸ್ಟಾರ್ಟ್ ಆಗಿದ್ದವು ನಮ್ಮ ತಂಗಿಗೆ. ಅದೇನೋ 2 ತಿಂಗಳ ಗತ ಬೀಳುತ್ತಾ ಹಂಗೆ ಹಿಂಗೆ ಅಂತೇಳಿ ಊರಾಗ ಅನ್ನಕತ್ತಿದ್ರಂತ. ಹಾಗಾಗಿ ಕುಬ್ಸ ಸ್ವಲ್ಪ ಜಲ್ದಿ ಮಾಡಿದ್ರಾಯ್ತು. ಅಕ್ಕಿನೂ ಕೂಡ ಚೊಚ್ಚಲು ಬಸರು ನೋಡ್ರಿ, ಡಿಲೆವರಿ ಕರ್ಕೊಂಡು ಹೋಗ್ಬೇಕಂದ್ರೆ ಚಲೋ ದಿನದಾಗೆ ಕರ್ಕೊಂಡು ಹೋಗ್ಬೇಕು. ಹಂಗಂತೇಳಿ ಕೇಸಿ 26ನೇ ತಾರೀಕಿಗೆ ಎಂಟ್ರಾಗ ಬಿದ್ದು 2 ದಿನಕ್ಕೇ ಕುಬ್ಸದ ತಾರೀಕು ಫಿಕ್ಸ್ ಮಾಡಿದ್ರು. ಮಾಡಿಂದ ಏನೈತಿ, ನನ್ನ ಕೂಡ ಶುಕ್ರವಾರ ಕುಬ್ಸ ಇತ್ತು, ಗುರುವಾರ ದಿನ ಯಾರಾದ್ರೂ ಕರ್ಯಾಕೆ ಬರ್ತೀವಿ ಅಂತ ಹೇಳಿದ್ರು. ಆಯ್ತು ಸರಿ ಅಂದಿದ್ನಿ. ನಮ್ಮ ಶ್ರೀಯರ್ ಪಪ್ಪಾರು ಕೂಡ ಬುಧವಾರ ದಿನ ಗಾಡಿ ಹತ್ತಿದ್ರು. ಅವರು ಗುರುವಾರ ಇಲ್ಲ ಇಲ್ಲಿ ಇಳಿತಿದ್ರು ಬಂದು ಕೇಶಿ, ನಾನೇ ಬರ್ತೀನಿ, ಇಲ್ಲ ಅಂದ್ರೆ ಸ್ವಲ್ಪ ಯಾರನ್ನಾದ್ರೂ ಕಳಿಸ್ತೀನಿ ಅಂತ ಹೇಳಿದ್ರು ಅವ್ರು. ಆಯ್ತು ಸರಿ ಅಂತೇಳಿ ಎಲ್ಲ ಡಿಸೈಡ್ ಆಗಿತ್ತು. ಹಿಂಗೆ ಬುಧವಾರದಿಂದ ತನ ಮಂಗಳವಾರ ತನ ಅದು ಈ ಥರ ಡಿಸೈಡ್ ಆಗಿತ್ತು ನಮಗೆ. ಅದಾದ್ಮ್ಯಾಗ ಏನಾಯ್ತಪ್ಪ ಅಂತಂದ್ರೆ ಕುಬ್ಸನ ಅವ್ರ ತವ್ರ ಮನೆನಾರು ಮಾಡಂಗಿಲ್ಲ ಅಂತ, ಏನೋ ನಡಿಯಿಲ್ಲ ಅಂತಂದ್ರು. ಲಾಸ್ಟ್ ತಮ್ಮ ಮೈದ್ನ ಅದಾನ, ಇವಾಗ ಈ ಹೆಸರು ತೊಟ್ಲ ಬರ್ತಡೇ ಇವೆಲ್ಲ ಸಾದಾ ನಡೀತಾವ್ರಿ, ಸಣ್ಣ ಪುಟ್ಟ ಫಂಕ್ಷನ್. ಮದುವೆ ಸೀಮಂತ ಇದೊಂದು ಸ್ವಲ್ಪ ದೊಡ್ಡ ಗ್ರ್ಯಾಂಡ್ ಮಾಡ್ತಾರಲ್ಲ. ನಮ್ಮ ಮನ್ಯಾಗ ಈಗ ಆಯ್ತು, ಎಲ್ಲಾರ್ದು ಹೆಣ್ಮಕ್ಳದ್ದು ಮದುವೆ ಆಗೈತಿ, ಎಲ್ಲ ಕೆಲಸನೂ ಇದಾಗೈತಿ, ನಮ್ಮದು ಮದುವೆ ಕುಬ್ಸ ಎಲ್ಲನೂ ಆಗೈತಿ. ಅಣ್ಣನೊಂದು ಮಾಡಿದ್ರಾಯ್ತು, ಅವ್ರು ಮಾಡ್ಲಿಕ್ಕೆ ಏನಾಯ್ತು, ನಾವೇ ಮಾಡಿದ್ರಾಯ್ತು ಅನ್ಕೊಂಡು ಕೇಸಿ ಸ್ವಲ್ಪ ಗ್ರ್ಯಾಂಡಾಗಿನೇ ಒಂದು 200 ಮನೆ ಆಗಿದ್ವು. ಇಷ್ಟಿಷ್ಟು ಹೇಳ್ಬೇಕಂತೇಳಿ ಕೇಸಿ ಮಾಡ್ಬೇಕಂತೇಳಿ ಅನ್ಕೊಂಡಿದ್ದಕ್ಕನೇ ನಮ್ಮ ಮನೆಯವರು ಕೂಡ ಬರಾಕತ್ತಿದ್ರು.
ಫಿಕ್ಸ್ ಆಗಿಂದ ಏನೈತಿ, ಅವರು ಬರಾಕ ಬಂದರು, ಗಾಡಿ ಹತ್ತಿದ್ರು ಅವರು. ಗಾಡಿ ಹತ್ತನ ಶ್ರೀಗೆ ನಾ ಮುಂಚೆ ಹೇಳಿದ್ನಿ ಮನೆ ಓಪ್ಲಿಂಗ್ದಾಗ, ಅದು ವಿಡಿಯೋ ಕೂಡ ಹೆಂಗೆ ಬರುತ್ತೋ ಗೊತ್ತಿಲ್ಲ. ವಿಡಿಯೋ ಸ್ವಲ್ಪ ಹಿಂದೆ ಮುಂದೆ ಬರ್ತಾವೆ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ ಪ್ಲೀಸ್, ನೋಡಿ ಸಪೋರ್ಟ್ ಮಾಡಿರಿ. ಮಳೆ ಬರಾಕತ್ತೈತಿ, ಆದರೂ ಕೂಡ ವಿಡಿಯೋ ಮಾಡ್ಬೇಕಂತೇಳಿ ಮಾಡತ್ತೀನಿ. ಭಾಳ ದಿನ ಗ್ಯಾಪ್ ಕೊಟ್ಟಿನಿ ನೋಡಿರಿ. ಹಾಗಾಗಿ ಶ್ರೀ ಅಲ್ಲಿ ಓಪ್ಲಿಂಗಿಗೆ ಹೋಗಿದ್ದೀವಲ್ಲ, ಅಲ್ಲೇ ಜ್ವರ ಬಂದಿದ್ವು. ಅಲ್ಲಿ ಬರೋ ಟೈಮ್ದಾಗ ತೋರಿಸ್ಕೊಂಬಂದ್ವಿ. ಅವ್ರ ಈ 3 ತಿಂಗಳದಾಗೆ 4 ತಿಂಗಳದಾಗ ಇಷ್ಟು ಒಳ್ಳೆ ಮಳೆ ಜ್ವರ ಬರಾಕತ್ತಾವು 4 ಸಲ ಅಂತಂದ್ರೆ, ಅಲ್ಲಿ ಇಲ್ಲಿನೂ ಬ್ಲಡ್ ಚೆಕಪ್ ಮಾಡಿದ್ರು. ಒಂದ್ಸಲ ಬಾಗಲಕೋಟೆಗೆ ನೀವು ಹೋಗಿ ಬರ್ರಿ ಅಂತಂದ್ರು. ಅದು ಸರಿ ಅನ್ಕೊಂಡು ಕೆಸಿ ಬಾಗಲಕೋಟೆಗೆ ಹೋದ್ರಾಯ್ತು, ನೀವು ಇವತ್ತ ನಾಳೆ ಅಂತ ವೇಟ್ ಮಾಡಬೇಡ್ರಿ, ಜ್ವರ ಬಿಟ್ಟು ಬಿಟ್ಟು ಬರಾಕತ್ತಾವ ಅಂತ ಹೇಳ್ತೀರಿ, ಆದ್ರೆ ಇವತ್ತು ಹೋಗ್ರಿ, ಇಲ್ಲಾಂದ್ರೆ ನಾಳೆಗೆ ಹೋಗ್ರಿ ಅಂತೇಳಿ. ಬುಧವಾರ ದಿನ ಅವ್ರು ಆ ಥರ ಹೇಳಿದ್ರು. ಆ ಥರ ಹೇಳೋಣ ಏನೈತಿ, ಆಯ್ತು ಸರಿ ಅನ್ಕೊಂಡು ಕೇಸಿ ನಾವು ಬಂದ್ವಿ. ನಾಲ್ತೊಡಕ ಇಲ್ಲೆಲ್ಲ ಬ್ಲಡ್ ಎಲ್ಲ ಚೆಕಪ್ ಮಾಡಿನೇ ಹೇಳಿದ್ರು ಅವರು. ಮತ್ತು ಈ ಥರ ಅವ್ರ ಪಪ್ಪಾಗೆ ಫೋನ್ ಹಚ್ಚಿದ್ವಿ, ಅವ್ರು ಹಿಂಗೆ ಹಿಂಗೆ ಅನ್ನಕತ್ತಾರ ಅಂತೇಳಿ. ಅವ್ರ ಪಪ್ಪ ಏನಂದ್ರು, ಆಯ್ತು ಸರಿ ಬಾಗಲಕೋಟೆಗೆ ಹೋಗಂದಾರಲ್ಲ, ಬರ್ದು ಕೊಟ್ಟಾರ. ನಾನು ಹೆಂಗಿದ್ರು ಬರ್ತೀನಿಲ್ಲ, ಬಂದು 5 ಗಂಟೆಗೆ ಬಾಗಲಕೋಟೆಗೆ ಇಳಿತೀನಿ ನಾನು ಗುರುವಾರ ಬೆಳಗ್ಗೆ. ಅಲ್ಲೇ ಇರ್ತೀನಿ, ಒಂದು ಎಲ್ಲಾದರೂ ಟೈಮ್ ಕಳಿತೀನಿ. ನಿಮ್ಮ ಮಮ್ಮಿಗೆ ಏನೈತಿ ಶ್ರೀನ ಕರ್ಕೊಂಡು ಬಾ ಅಂತ ಹೇಳು, ನಾವು ದವಾಖಾನಿಗೆ ತೋರಿಸ್ಕೊಂಡು ವಾಪಸ್ ಡೈರೆಕ್ಟ್ ಕೋಳೂರಿಗೆ ಬಂದುಬಿಡ್ತೀವಿ. ನೀನು ಕರ್ಯಾಕ ನನಗೆ ಬರೋಕ್ಕಾಗಂಗಿಲ್ಲ, ಪಜ್ಜೆ ಅಥವಾ ಯಾರಾದರೂ ಬರ್ತಾರಾ ಅಂತ ಹೇಳಿ. ಫ್ರೆಂಡ್ಸ, ಮಳೆ ಬರಾಕತ್ತ, ಬರುತ್ತೋ ಹೋಗುತ್ತೋ ಗೊತ್ತಿಲ್ಲಪ್ಪ. ಯಾರಾದರೂ ಬರ್ತಾರಾ ಅಂತ ಹೇಳಿದ್ರೆ ನಾನು ಕೂಡ ಸರಿ ಆಯಿತು, ಎಲ್ಲ ಕೆಲಸ ಡಬಲ್ ಆರಾಮಾಗ್ತಾವೆ. ಶ್ರೀ ಇರ್ಲಿಕ್ಕಂದ್ರೆ ನಾನು ಬ್ಯಾಗ್ ಪಜ್ಜೆ ಹಿಡ್ಕೊತಾನೆ ಓಂಕಾರ್ನ ಹೊತ್ಕೊಂಡ್ ಬರ್ಬೋದು ಅನ್ಕೊಂಡು ಆಯ್ತು ಸರಿ ಅಂದ್ನಿ. ಮಾತಾಡ್ಕೊಂಡಂಗೆ ಗುರುವಾರ ದಿನ ಬೆಳಗ್ಗೆ 6 ಗಂಟೆಗೆ ಮಮ್ಮಿ ಬಾಗಲಕೋಟೆಗೆ ಶ್ರೀನ ಕರ್ಕೊಂಡು ಬಂದರು. ನಾ ಅಷ್ಟೊತ್ತಿಗೆ ಊಟ ಎಲ್ಲ ಮಾಡಿಸ್ಬಿಟ್ಟಿದ್ನಿ ನಾನು ಶ್ರೀಗೆ. ಮಾಡ್ಸಿದ್ದು ಏನೈತಿ, ಶ್ರೀ ಅಲ್ಲಿ ಬಾಗಲಕೋಟೆಗೆ ಹೋದ್ರು ಅವರು. ಸುಮಾರು 9 ಗಂಟೆ ಆಗಿತ್ತೇನೋ ಮಮ್ಮಿ ಬಾಗಲಕೋಟೆಗೆ ಮುಟ್ಟಿದ್ರು. ಫೋನ್ ಮಾಡಿದ್ರು ಹಿಂಗೆ ಅಂತೇಳಿ, ದವಾಖಾನ್ಯಾಗ ಕುಂತೀವಿ ಅಂತೇಳಿ. ಅಮ್ಮ ಮಳೆ ಬಂತು. ಓಕೆ ಫ್ರೆಂಡ್ಸ, ಮಳೆ ಒಂಚೂರು ಕಮ್ಮಿ ಆಯ್ತು ನೋಡಿರಿ. ಬಂದೀನಿ, ಹೂವು ಒಂದು ಚಂದ ಕಾಣಲಂತ ಇಟ್ಕೊಂಡಿನಿ, ಬಿಚ್ಚಾಕತ್ತಾವ. ಅದೇ ನಮ್ಮ ಮಮ್ಮಿ ಮತ್ತು ನಮ್ಮ ಮನೆಯವರು ಇಬ್ಬರು ಒಂದೇ ಕಡೆ ಸೇರಿ ದವಾಖಾನೆ ಒಳಗೆ ಕುಂತೀವಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ, ಇದು ಫೋನ್ ಮಾಡಿ ಹೇಳಿದ್ರಿ. ಫೋನ್ ಮಾಡಿ ಹೇಳೋಣ ಏನೈತಿ, ನಾನು ಈ ಕಡೆ ಪಜ್ಜ ಬಿಸಿಲಾಗುತ್ತಾ ತೀರೆ ಎಷ್ಟು ಜಳ ಬಿಸಿಲು ಇತ್ತು ನೋಡ್ರಿ ಈ ಒಂದು 2 ವಾರ. ಈ ವಿಡಿಯೋ ಇವತ್ತೇ ಜಲ್ದಿ ಹಾಕ್ತೀನಿ ಅಡ್ವಾನ್ಸ್ ಆಗೇನೆ. ಈ ಒಂದು 2 ವಾರ ಈ ವಿಡಿಯೋ ಇವತ್ತೇ ಜಲ್ದಿ ಹಾಕ್ತೀನಿ ಅಡ್ವಾನ್ಸ್ ಆಗೇನೆ, ಉಳ್ದು ವಿಡಿಯೋ ಲೇಟ್ ಹಾಕ್ತೀನಿ ಅಂತ ಹೇಳಿಲ್ಲ. ಸಿಕ್ಕಾಪಟ್ಟೆ ಜಳ ಇತ್ತು ನೋಡ್ರಿ, ಹಾಗಾಗಿ ಹುಡ್ಗನ್ ಕರ್ಕೊಂಡ್ ಬರ್ತಿದ್ದಿ ಜಲ್ದಿ ಬಾ ಅಂತ ಹೇಳಿ. ಪಜ್ಜನೂ ಕೂಡ 9:30 ಟೈಮಿಗೆ ಬಂದಿದ್ನು ಕರೆಯಕ್ಕ. 10, 10:30 ಹಿಂಗೆ ಆಗಿತ್ತೋ ಏನೋ ಗೊತ್ತಿಲ್ಲ. ನಾನು ಕೂಡ ಬನ್ನಿ ಅಲ್ಲಿಂದ ಬಂದ ಮುದ್ದೆ ಬಳಕ ಅದೆಲ್ಲ ಇದು ಮಾಡ್ಕೇಸಿ ಇಲ್ಲಿ ಕೋಳೂರಿಗೆ ಬರುತ್ತನೂ ನನಗೆ ಏನಾಗೈತೆ ಅನ್ನೋದೇ ನಂಗೆ ಗೊತ್ತಿಲ್ಲ. ಅಷ್ಟೇ ಶ್ರೀಗ ಇನ್ನೂ ತೋರಿಸಿಲ್ಲ, ಡಾಕ್ಟ್ರ್ ಬಂದಿಲ್ಲ ಅಂತ ಇಷ್ಟೇ ಹೇಳಿದ್ರು. ಆಮೇಲೆ ಕೋಳೂರಿಗೆ ಬಂದು ಕುಂತೀನಿ. ಮನ್ಯಾಗ ಅಷ್ಟೊತ್ತಿಗೆ ಚೋಡ ಮಾಡಿದ್ರು, ರಾಧಿಕಾ ಮತ್ತು ಅತ್ತಿ ಇಬ್ಬರು ಸೇರ್ಕೇಸಿ ಚೋಡ ಮಾಡಿದ್ರು.
ಚೋಡ ಮಾಡಿ ಇಟ್ಟಿದ್ರು. ಕೆಲವೊಂದಿಬ್ರು ಜನ ಬಂದು ಕುಂತಿದ್ರು. ನಾನು ಬಂದ ತಕ್ಷಣ ಸೀರೆ ನನಗೆಲ್ಲ ಬ್ಲೌಸ್ ಟೈಟ್ ಆಗ್ತಾವಲ್ಲ, ಹಂಗಾಗಿ ಸೀರೆ ಭಾಳ ಗಿಜಿ ಗಿಜಿ ಆಗುತ್ತೆ ಅಂತೇಳಿ ಸೀರೆ ಬಿಚ್ಕೇಸಿ ನೈಟಿ ಹಾಕ್ಕೊಂಡು ಹೊರಗಡೆ ಬಂದು ಓಂಕಾರನ ಮಲ್ಕೊಂಡಿದ್ದ, ಅವ್ನ ಆರಾಮ್ಸೆ ಮಲಗಿಸಿದ್ನಿ. ಒಂದು ನನಗೂ ಕೂಡ ಬೇಜಾರಿತ್ತು, ಶ್ರೀನ ಕರ್ಕೊಂಡ್ ಬಂದಿಲ್ಲ ನಾನು, ಶ್ರೀ ದವಾಖಾನಿಗೆ ಹೋಗ್ಯಾನ, ಅವ್ರಿಗೆ ಏನು ಹೇಳ್ತಾರೆ ಏನೋ, ಜ್ವರ ಒಂದು ಬಿಟ್ಟು ಬಿಟ್ಟು ಬರಾಕತ್ತಾವ ಅನ್ನೋದೊಂದು ಸ್ವಲ್ಪ ಟೆನ್ಷನ್ ಇತ್ತು. ಆಮೇಲೆ ಯಾಕೆ ಸುಮ್ಮನೆ ಕುಂತೀರಿ, ಏನಾರ ಮಾಡ್ಬೇಕೇನ್ರಿ ಅಂತ ನಾ ಕೇಳೋಣ, ಅತ್ತಿ ಹೇಳಿದ್ರು ಹಿಂಗೆ ಮಾವಾಗ ಏನೋ ಹಾರ್ಟಿನ ಟೈಪ್ ಆಗ್ಯದಂತ ಅವರು ದವಾಖಾನಿಗೆ ಕರ್ಕೊಂಡು ಹೋಗ್ಯಾರ ಅಂಥೇಳಿ. ಅವ್ರಿಗೆ ಯಾವ ದವಾಖಾನಿಗೆ ಕರ್ಕೊಂಡು ಹೋಗ್ಯಾರ ಅಂತ ಗೊತ್ತಿಲ್ಲ, ಏನಾಗ್ಯದ ಅನ್ನೋದು ಗೊತ್ತಿಲ್ಲ, ಏನು ನಡ್ಯಾಕತ್ತದ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಯಾಕೋ ವಾಪಸ್ ಫೋನ್ ಹಚ್ಚವಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ದಕ್ಕೆ ದವಾಖಾನಿಗೆ ಹೊಂಟೀನಿ, ಹಿಂಗಾಗ್ಯದ ಅಂತೇಳಿ ಅಷ್ಟೇ ಹೇಳ್ಯಾನ ಅಣ್ಣ. ಅಣ್ಣನೂ ಬಾಗಲಕೋಟೆಗೆ ಹೋಗಿ ಅದು ಆಪ್ರೇಷನ್ ಆಗುತ್ತನೋ ಇದೇ ಆಗ್ಯದ ಅಂತ ಹೇಳಿಲ್ಲ. ಆಪ್ರೇಷನ್ ಮಾಡಿ ಒಂದು ಏನು ಸ್ಟಾರ್ಟಿಂಗ್ ಏನಾಗೈತಪ್ಪ ಅಂತಂದ್ರೆ, ಇವರು ಕಿರಾಣಿ ಸಂತೆ ಮಾಡಕ್ಕೆ ಹೋಗ್ಯಾರ. ಮಾವ, ಮೈದ್ನ, ರಾಧಿಕರ ಚಿಕ್ಕಪ್ಪ ಇಲ್ಲೇ ಇರ್ತಾರೆ ಅವರು ಕೊಳ್ಳೂರೊಳಗೆ. ಅವ್ರು ಎಲ್ಲರೂ ಸೇರಿ ಸೀಮಂತದ್ದು ಸಂತೆ ಮಾಡಕ್ಕಂತ ಹೋಗ್ಯಾರ. ಅಲ್ಲಿ ಹೋದಲ್ಲಿ ಮಾವಾರಿಗೆ ಒಂದು ಸಲ ಎರಡು ಸಲ ಉಲ್ಟಿ ಚಲೋ ಆಯ್ತಂತ. ಉಲ್ಟಿಯಾಗಿಂದ ಯಾಕೋ ಸ್ವಲ್ಪ ಸುಸ್ತು ಬಂದಂಗೆ ಅನಿಸ್ತಂತ, ಬೆವ್ರು ಬಂದಂಗೆ ಅನಿಸ್ತಂತ, ಸ್ವಲ್ಪ ಕೆಮ್ಮು ಬರಾಕತ್ತಂತ. ಇಲ್ಲೇ ಮುದ್ದೇಬಿಹಾಳ ಒಳಗೆ ಇಟ್ಗಿ ದವಾಖಾನೆ ಅಂತ ಐತಿ. ಆ ಇಟ್ಗಿ ದವಾಖಾನಿಗೆ ಹೋದಾಗ ಅವ್ರು ಏನು ಹೇಳ್ಯಾರ, ಸ್ವಲ್ಪ ಈ ಥರ ಆಟಾಗೋ ಇದ್ರೊಳಗೆ ಐತಿ, ಇಲ್ಲಿ ಬೇಡ ಬಾಗಲಕೋಟೆಗೆ ಹೋಗ್ರಿ ನೀವು ತುರಂತ. ಅವರೇ ಸ್ವತಃ ಕಾರ್ ಮಾಡಿಸಿ ಕಳ್ಸ್ಯಾರ. ಕಂಟಿನ್ಯೂಸ್ ಆಗಿ ಫೋನ್ ಹಚ್ಚಿದ್ರಂತ ಅವರು ಇಟ್ಗಿ ದವಾಖಾನೆಯವರು ಬಾಗಲಕೋಟೆ ಒಳಗೆ ಪಾಟೀಲ ಆ ದವಾಖಾನೆ ಒಳಗೆ ಈ ಥರ ಒಂದು ಪೇಸೆಂಟ್ ಬರುತ್ತೆ ಅಂತೇಳಿ ಮುಂಚೆ ಹೇಳಿದ್ರಂತ. ಆಲ್ಮೋಸ್ಟ್ ಅವರೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರಂತ ಅಲ್ಲಿ. ಇಲ್ಲೇ ಕಾರಿಂದ ಒಂದು ತಾಸೂ ಆಗಲಿಲ್ಲ ಅಂತ ಸೀದಾ ದವಾಖಾನಿಗೆ ಹೋದ ತಕ್ಷಣನೇ ಅಲ್ಲೆಲ್ಲ ರೆಡಿ ಇತ್ತಲ್ಲ, ಗಾಡಿ ತೊಗೊಂಡು ಮಾವಾರನ್ನ ವೀಲ್ ಚೇರ್ ಮ್ಯಾಗ ತೊಗೊಂಡು ಕಿಸಿ ಒಳಗಡೆ ಹೋದ್ರಂತ. ಎಲ್ಲ ಚೆಕ್ ಮಾಡ್ಯಾನ ಅವ್ರು ಹೇಳಿದ್ರಂತ, ಈ ಥರ ಆಗೈತಿ, ಹಾರ್ಟ್ ಟೈಪನೇ ಇದು, ಒಂದು ನರ ಕಟ್ಟಾಗಿರ್ತೈತಿ, ಹಾರ್ಟಿನ ರಕ್ತ ಸರ್ಕ್ಯುಲೇಷನ್ ಆಗ್ತಿರ್ತೈತಿ ನೋಡ್ರಿ, ಅದ್ರೊಳಗೆ ನರಗಳು ಒಂದು ಕಟ್ಟಾಗಿರ್ತೈತಿ, ರಕ್ತ ಹೊರಗಡೆ ಬರ್ತಿರ್ತೈತಿ ಅದು ರಕ್ತ ಅಂತ ಹೇಳಿದ್ರಂತ. ಅದೆಲ್ಲ ತೋರಿಸಿದ್ರಂತ. ತೋರ್ಸೋಣ ಇಮಿಡಿಯೇಟ್ಲಿ ಆಪ್ರೇಷನ್ ಅಂದ್ರೆ ಹೊಲ್ಗೆ ಬೀಳಲ್ಲ, ಏನೂ ಬೀಳಲ್ಲ ಫ್ರೆಂಡ್ಸ್. ಅದು ನಮಗೂ ಗೊತ್ತಿದ್ದಿಲ್ಲ, ಫಸ್ಟ್ ಟೈಮ್ ನಾನು ಕೇಳಿದ್ದು. ಬೇರೆದವ್ರ ಕೇಳೀನಿ, ಇಷ್ಟು ಡೀಟೇಲಾಗಿ ನಾನು ಯಾಕೆ ಕೇಳಕ್ಕೆ ಹೋಗಲಿ. ಸ್ಟಂಟ್ ಹಾಕ್ಯಾರ, ಇಲ್ಲಿ ನರ್ದ ಇದ್ರೊಳಗೆ ನರದೊಳಗೆ ಮಾಡ್ಯಾರ, ಇಂಥದಷ್ಟೇ ಕೇಳಿದ್ನಿ. ಪೂರ್ತಿಯಾಗಿ ನಾನು ಯಾಕೆ ಅದನ್ನು ಕೇಳಕ್ಕೆ ಹೋಗಲಿ, ಏನು ಕೇಳಿದ್ದಿಲ್ಲ. ಸ್ಟಂಟ್ ಹಾಕ್ಬೇಕು ಈ ಥರ ಅಂತ ಹೇಳಿದ್ರಂತ. ಇಷ್ಟು ದುಡ್ಡು ಕಟ್ಟೇಬೇಕು ನೀನು ಅಂಥೇಳಿ. ಅವ್ರು ಅಲ್ಲೇ ಅವ್ರ ಅಣ್ಣ ಅದಾರ ಅಂದರೂ ಕೂಡ ಬಾಗಲಕೋಟೆಗೆ ಆಪ್ರೇಷನ್ ಆಗುತ್ತನೂ ಹೇಳಿಲ್ಲ. ಅವರು ಹುಡ್ಗನ್ ಕರ್ಕೊಂಡು ಅದಾರ, ಯಾಕೆ ಹೇಳಬೇಕು ಏನು ಅಂತ ಹೇಳ್ಕಿಸಿ. ಆಮೇಲೆ ಹೇಳ್ತಾ ಆಯ್ತು ಸರಿ ಸರ್ ನಾನು ಕಟ್ತೀನಂತ, ನೀವು ಆಪ್ರೇಷನ್ ಮಾಡಿರಿ ಅಂತ ಹೇಳ್ಯಾರ. ಎಲ್ಲ ಕೂಡಿನೂ ಆ ದವಾಖಾನಿಗೆ ಹೋಗಿ ಅರ್ಧ ತಾಸು ಆಗಿಲ್ಲ ಅಂತ ವಿಚಾರ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ ಅಣ್ಣಾಗ, ಅವ್ರು ಟೈಮ್ನು ಕೊಟ್ಟಿಲ್ಲ ಅಂತ. ಸಡನ್ಲಿ ಹಾಗೆ ಒಂದು ಹೋಗಿ ಒಂದು 10 ನಿಮಿಷನೂ ಆಗಿಲ್ಲ ಅಂತ. ಅಲ್ಲಿ ಇಲ್ಲೆಲ್ಲ ಮಸಿನ್ ಹಚ್ಚಿ ಕಿಸಿ ಮಾವಾರು ಹೇಳ್ತಾರೆ ಮಸಿನ್ ಹಚ್ಚಿ ಆಪರೇಷನ್ ನೋಡ್ರಿ, ಅದು ಹೆಂಗೆ ಎಲ್ಲಿ ಏನೂ ಆಗಿಲ್ಲ. ಇಷ್ಟು ಕೈ ಒಳಗೆ ಇಲ್ಲಿ ನರ ಇರುತ್ತೆ ನೋಡ್ರಿ, ಇಲ್ಲೊಂದಿಷ್ಟು ಗುಳ್ಳೆ ಆಗಿತ್ತು, ನೀರಿನ ಗುಳ್ಳೆ ಟೈಪ. ಈಗ ಏನೈತೆ ಅದು ಸುಟ್ಟು ಕಲೆ ಹೆಂಗೆ ಇರ್ತೈತೆ ಹಂಗಾಗೈತಿ. ಅದನ್ನ ಬಿಟ್ಟರೆ ಏನಾಗಿಲ್ಲ ಖರೆ. ಆದ್ರೆ ಸಿಕ್ಕಾಪಟ್ಟೆ ದುಡ್ಡು ಹೋಗಿದ್ದಾವು. ಮತ್ತು ಮನುಷ್ಯ ಕಣ್ಣಿಗೆ ಕಾಣಂಗಿಲ್ಲ ಮೆತ್ತಗಾಗ್ಯಾನ ಮನುಷ್ಯ ಅಂತೇಳಿ. ಆದ್ರೆ ಒಳಗ್ಲಿಂದ ಭಾಳ ಒಂಥರ ವೀಕ್ ಆಗಿರ್ತಾರೆ ಅವರು. ಈಗ ಆಪ್ರೇಷನ್ ಅಪ್ಪ ಹೊಲ್ಗೆ ಬಿದ್ದಾವ, ಎಲ್ಲಾರ ಪೆಟ್ಟಾದ್ರೆ ಇಲ್ಲೆಲ್ಲ ಗಾಯ ಆತಂದ್ರೆ ಗಾಯ ಆಗೈತಿ ಹೊಲ್ಗೆ ಬಿದ್ದಾವ ಅಂತ ಹೇಳ್ತಾರೆ. ಆದ್ರೆ ಇದಕ್ಕೆ ಹೇಳಕ್ಕೆ ಏನೂ ಅನ್ಸಂಗಿಲ್ಲ, ಆದ್ರೆ ಮನುಷ್ಯ ಭಾಳ ವೀಕ್ ಆಗೈತಿ. ಭಾಳ ದೊಡ್ಡದ್ರಿ ಇದು, ಸಣ್ಣ ಸಣ್ಣ ಪುಟ್ಟ ಅಲ್ಲ. ಅಷ್ಟು ಸಡನ್ಲಿ ಅದು ಆಗೈತೆ ಕೆಲಸ ಅಂತಂದ್ರೆ ಚಲೋ ಆಯ್ತು, ದೇವ್ರು ಅದಾನ ಅನ್ಬೇಕು. ಎಲ್ಲರೂ ಅದೇ ಅಂತಾರೆ, ಸಣ್ಣ ಪುಟ್ಟ ಇಷ್ಟರೊಳಗೇನೆ ನಿಮಗೆ ಗೊತ್ತಾಗಿ ಅಂತ. ಅದಾದಮೇಲೆ ನಾನೈತಿ ಈ ಥರ ಹೇಳೋಣ ಒಳಗೆ ಕುಂತ್ಕೊಂಡು ಅಣ್ಣ ಫೋನ್ ಹಚ್ಚಿದ್ನಿ, ಅಣ್ಣ ಏನಾಗೈತೆ ಅಣ್ಣ ಅಂತೇಳಿ. ಇಲ್ರಿ ಈ ಥರ ನಾನು ಬಾಗಲಕೋಟೆಗೆ ಬಂದೀನಿ, ಅಪ್ಪಾರ್ದು ಆಪ್ರೇಷನ್ ಆಗೈತಿ, ಹೊರ್ಗಡೆ ಹಾಕ್ಯಾರ. ನಾನು ಅನ್ನಿ ಏನಾತಣ್ಣ ಒಮ್ಮೆ ಅಂತೇಳಿ. ಇಲ್ರಿ ಅದೇನೋ ಹಾರ್ಟಿನ ನಮ್ನಿ ಇತ್ತಂತ, ಇವಾಗ ಎಲ್ಲ ಮಾಡ್ಯಾರಿ, ಸ್ವಲ್ಪ ಅವರಿಗೆ ಹೊರಗಡೆ ಹಾಕ್ಯಾರ, ಸ್ವಲ್ಪ ಏನಾದರೂ ಇದನ್ನು ಮಾಡಂದಾರ, ನಾನು ನಿಮ್ಗೆ ಮತ್ತೆ ಆಮೇಲೆ ಹಚ್ತೀನಿ ರೀ ಅಂತೇಳಿ ಇಟ್ಬಿಟ್ಟ ಅಣ್ಣ. ಯಾರ್ದು ಫೋನ್ ರಿಸೀವ್ ಮಾಡಿಲ್ಲ, ರಾಧಿಕಂದು ಫೋನ್ ರಿಸೀವ್ ಮಾಡಿಲ್ಲ, ಯಾರ್ದು ರಿಸೀವ್ ಮಾಡಿಲ್ಲ ಅಣ್ಣ ಅಲ್ಲಿ ತನನು. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದ್ನಿ, ಹಿಂಗೆ ಆಗ್ಯದಂತಲ್ಲ ಅಂತ. ಅವ್ರಂದ್ರೆ ಹೌದು ಈಗ ಹೇಳ ನನಗೂ ಮಾತು, ಇನ್ನೂ ಡಾಕ್ಟ್ರು ಬಂದಿಲ್ಲ, 12 ಗಂಟೆಗೆ ಬರ್ತಾರಂತ, ನಾನು ಅಪ್ಪನ ಕಡೆ ಹೊಂಟೀನಿ ಇವಾಗ ಅಂತೇಳಿ ನಮ್ಮ ಮನೆಯವ್ರು ಹೇಳಿದ್ರು. ಆ ಸರಿ ಹೋಗಿ ಬರ್ರಿ, ಹೋಗ್ರಂಗೆ ಏನಾಗ್ಯದ ಅಂತೇಳಿ ಕ್ಲಿಯರಾಗಿ ಹೇಳ್ರಿ ಅಂತಂದು. ಹೊರಗಡೆ ಬಂದು ಕೂಡ್ತೀನಿ ಫೋನ್ದಾಗ ಮಾತಾಡಿ, ಯಾಕೆ ಸುಮ್ಮನೆ ಕುಂತಿ, ಯಾಕೆ ಸುಮ್ಮನೆ ಕುಂತಿ ಅಂತ ನಮ್ಮ ಅತ್ತೆಯರು ಕೇಳಕತ್ರು. ಏನಿಲ್ರಿ ಆರಾಮ ಅದಾರಂತ, ಮತ್ತು ನೋಡ್ಯಾರಂತ, ಸ್ವಲ್ಪ ಈಗ ಹಾರ್ಟಿನ ನಮ್ನಿ ಆಗೋದಿತ್ತಂತ, ಅದಾಗಿಲ್ಲ, ಸ್ವಲ್ಪ ಟ್ರೀಟ್ಮೆಂಟ್ ಕೊಟ್ಟಾರ ಅವ್ರು, ಇವತ್ತೊಂದು ಇರ್ಬೇಕು ಅಂದಾರ ಅಂತ ಅಷ್ಟೇ ಹೇಳಿದ್ವಿ. ಆಯ್ತು ಸರಿ ಅಂದ್ಕೊಂಡು ಕುಂತರು ಅವ್ರ ಅತ್ತೆಯರು ಕೂಡ ಅಷ್ಟೇನು ಇದನ್ನು ಮಾಡಲಿಲ್ಲ, ಯಾಕಂದ್ರೆ ಅವ್ರಿಗೇನು ಗೊತ್ತಿದ್ದೇ ಇಲ್ಲಲ್ಲ. ಆಮೇಲೆ ಏನೈತಿ ಈ ಕಡೆ ಸೀಮಂತಕ್ಕೆ ತೊಗೊಂಬರೋದು ರೇಷನ್ ಅದೆಲ್ಲ ತೊಗೊಂಡಿದ್ರು ನೋಡ್ರಿ, ಕಾಯಿಪಲ್ಯ ತೊಗೊಂಡಿದ್ದನ್ನ ಹೊಳೆ ಕೊಟ್ಟಿಲ್ಲ, ತೊಗೊಂಡು ಬಂದ್ವಿ ನಾವು. ಆದರೆ ಕಿರಾಣಿ ಸಂತಿ ಮಾಲ್ ಇತ್ತು ನೋಡ್ರಿ, ಅಂಗಡಿ ಒಳಗೆ ಇತ್ತದು, ಇನ್ನೂ ಅಲ್ಲೇ ಸ್ಟಾರ್ಟ್ ಆಗೈತಿ. ಅಂಗಡಿ ಒಳಗೆ ಇದ್ದಿದ್ದು ಅವ್ರಿಗೆ ಈ ಥರ ಆಗ್ಯದ ಅಂತೇಳಿ ಅವ್ರು ಆಮೇಲೆ ರಾಧಿಕಾರ್ ಚಿಕ್ಕಪ್ಪರು ಫೋನ್ ರಿಸೀವ್ ಮಾಡಿ, ಅವ್ರಿಗೂ ಗೊತ್ತಿಲ್ಲ ಅಲ್ಲಿ ಇನ್ನೂ ಬರ್ತಾರ ಅವ್ರು ಬಾಗಲಕೋಟೆಗೆ ಹೋಗಿ ಆಪ್ರೇಷನ್ ಆಗ್ಯದ, ಅವ್ರಿಗೆ ಇನ್ನೂ ಗೊತ್ತಿಲ್ಲ ಈಗ ಈ ಥರ ಆಗೈತಿ, ಅವ್ರು ಅಲ್ಲೇ ಕುಂತಾರೆ, ಯಾಕೆ ಇನ್ನೂ ಫೋನ್ ಮಾಡಿಲ್ಲ, ಇಟ್ಗಿ ದವಾಖಾನಿಗೆ ಹೋಗಿ ಬಂದಾರ ಅಂತೇಳಿ ಪಾಪ ಅಲ್ಲಿಂದ ಅವ್ರು ಅಲ್ಲಿಗೆ ಹೋಗ್ಯಾರ. ಅಲ್ಲಿ ಡಾಕ್ಟ್ರ್ ಹೇಳ್ಯಾರ ಈ ಥರ ಆಗಿತ್ತು, ನಾನು ಮುಂದೆ ಕಳ್ಸೀನಿ ಅಂತೇಳಿ. ಆಮೇಲೆ ಮಂತೇಶಣ್ಣ ಫೋನ್ ಹಚ್ಚಿಂದ ಎಷ್ಟೋ ಟೈಮಿಗೆ ಫೋನ್ ರಿಸೀವ್ ಮಾಡಿ ಈ ಥರ ಹೇಳಿದ್ರಂತ, ಸಂತಿ ಎಲ್ಲ ಬ್ಯಾಡ್ರಿ ಕುಬ್ಸ ಮಾಡೋದು, ಸಂತಿ ಎಲ್ಲ ವಾಪಸ್ ಕೊಟ್ಬಿಡ್ರಿ ಅಂತೇಳಿ ಅವರೆಲ್ಲ ಕೊಟ್ಟು ಊರಿಗೆ ಬಂದು ಆಮೇಲೆ ಅವ್ರು ಹೇಳ್ಯಾರ ಇಲ್ಲೆಲ್ಲ ಹಿಂಗೆ ಹಿಂಗೆ ಆಗ್ಯದಂತ ಅಂತೇಳಿ. ನಾನು ಸ್ವತಃ ಹೇಳಿಲ್ಲ ಹಿಂಗೆ ಹಿಂಗೆ ಆಗ್ಯದ್ರಿ ಅಂತೇಳಿ ಅತ್ತಿಯರಿಗೆ, ಅವರೇ ಬಂದು ಹೇಳಿಂದಲೇ ಗೊತ್ತಾಯ್ತು. ಆಮೇಲೆ ನಾನು ಕೇಳಿದ್ರು ಹೌದ್ರಿ ಹೇಳಿದ್ರಿ ಹಿಂಗೆ, ಏನು ಗಾಬರಿ ಪಡಂಗಿಲ್ಲ ಅಂತೇಳಿ ನಾನು ಹೇಳಿದ್ನಿ. ಹೇಳೋಣೇನೈತಿ ಅದು ಸ್ಟಂಟ್ ಅಂದ್ರೆ ಫ್ರೆಂಡ್ಸ ಇಲ್ಲಿ ಸ್ವಲ್ಪ ಸುಟ್ಟು ಗಾಯ ಆಗ್ಯದ ಅಂತ ಹೇಳಿದ್ನಲ್ಲ, ಅದು ಹಾರ್ಟಿನ ಇದಕ್ಕೆ 7 ನರ ಏನು 6 ನರ ಇರ್ತಾವಂತ. ಆ ರಕ್ತ ಅಲ್ಲಿಗೆ ಸರ್ಕ್ಯುಲೇಷನ್ ಫಿಲ್ಟ್ರ್ ಆಗ್ತಿರ್ತೈತೆ ನೋಡ್ರಿ ಅಲ್ಲಿ. ನಮಗೂ ಅಷ್ಟು ಗೊತ್ತಿಲ್ಲ, ಗೊತ್ತಿದ್ದಷ್ಟು ಹೇಳ್ತೀನಿ ಅವ್ರು ಹೇಳಿದ್ದಷ್ಟು. ಅದ್ರೊಳಗೆ ಒಂದು ನರ ಕಟ್ಟಾಗಿರ್ತದಂತ, ಕಟ್ಟಾಗಿ ಬ್ಲಡ್ ಅದ್ರಾಗ ಹೋಗ್ತಿರಲ್ಲ, ಅಲ್ಲೇ ಕಟ್ಟಾಗ್ಯದ ಅಂತಂದ್ರೆ ಅಲ್ಲಿ ಮಧ್ಯನೇ ರಕ್ತ ಹೋಗ್ತಿರ್ತೈತೆ ನೋಡ್ರಿ, ಆ ಥರ ಆಗ್ತಿರ್ತೈತಂತ. ಸ್ಟಂಟ್ ಅಂದ್ರೆ ಅದು ಪ್ಲಾಸ್ಟಿಕ್ಕಿಂದ ಪೈಪ್ ಟೈಪ್ ಇರುತ್ತಂತ, ನರ ಟೈಪ್. ಅದನ್ನ ಏನೈತಿ ಈ ಥರ ಇಲ್ಲಿ ಒಂದು ಯಾವುದೋ ಒಂದು ಕೈ ಅಥವಾ ಎಲ್ಲಾದರೂ ನರದೊಳಗೆ ಹಾಕಿ ಕೇಶಿ ಕ್ಯಾಮ್ರಾ ಮುಖಾಂತರ, ಕೈಲಿಂದ ಏನು ಮಾಡಲ್ಲ ಅಂತ, ಅದನ್ನು ಕೈಲಿಂದ ಹಿಂಗೆ ಟಚ್ ಸಮೇತ ಮಾಡಂಗಿಲ್ಲ ಅವರಿಗೆಲ್ಲ ಮಷಿನ್ ಹಚ್ಚಿ ಆ ನರದೊಳಗೆ ಸಣ್ಣದೊಂದು ಕ್ಯಾಮ್ರಾ ಬಿಟ್ಟು ಅದು ಏನೈತಿ ಈ ಥರ ಎಲ್ಲ ಒಳಗೆ ಹೋಗಿ ಹಾರ್ಟಿಗೆ ಬಂದು ಅಲ್ಲಿ ಎಲ್ಲಿ ಕಟ್ಟಾಗಿರ್ತೈತೆ ನೋಡ್ರಿ, ಅದು ಸ್ಟಂಟ್ ಅಂತೇಳಿ ಕಟ್ಟಾದ ಜಾಗಕ್ಕನೇ ಈ ಥರ ಕೂಡ್ಕೊಳ್ಳುತ್ತಂತದು. ಪ್ಲಾಸ್ಟಿಕ್ಕಿಂದ ನರ ಟೈಪನ ಅದು ಏನೋ ಪ್ಲಾಸ್ಟಿಕ್ಕಿಂದ ಇರುತ್ತಂತ. ಅದು ಅಷ್ಟೇ. ಆದ್ರೆ ಹೇಳಕ್ಕಷ್ಟೇ ಅದು. ಆದ್ರೆ ಎಲ್ಲ ದೇಹ ನಮ್ಮ ನಮ್ಮ ಜೀವನ ಇರೋದೇ ಒಂದು ಹಾರ್ಟಿನಿಂದ. ಅದು ಹೃದಯ ಬಡಿತ ನಿಂತಪ್ಪ ಅಂತಂದ್ರೆ ಜೀವನನೇ ಇರಂಗಿಲ್ಲ ಫ್ರೆಂಡ್ಸ. ಒಂದು ವೇಳೆ ನಾವು ಕೈ ಕಾಲು ಪೆಟ್ಟಾಯಿತು ಮುರಿತಂದ್ರೂ ಜೀವನ ಸಾಗಿಸ್ಬೋದು. ಆದ್ರೆ ಹೃದಯಕ್ಕೆ ಏನಾದರೂ ಆಯ್ತಪ್ಪ ಅಂತಂದ್ರೆ ಜೀವನನೇ ಇರಂಗಿಲ್ಲ. ಹಾಗಾಗಿ ಅದು ಭಾಳ ದೊಡ್ಡ ಇದು ನೋಡ್ರಿ. ಒಂದು ಸ್ವಲ್ಪ ಏನಾದರೂ ಆಯ್ತಂದ್ರೆ ಜೀವನನೇ ಇದಾಗಂಗಿಲ್ಲ. ಅಂಥ ಟೈಮ್ದಾಗ ಅದೆಲ್ಲ ಮುಗಿಸ್ಕೊಂಡು ಇದಾದ್ರನ ಟೈಮಿಗೆ ಇದು ಸೀಮಂತದ್ದು ಜನ ಅಲ್ಲಿ ಇಲ್ಲಿ ಹೇಳಿಬಿಟ್ಟಿದ್ವಿ. ಅಷ್ಟೊತ್ತಿಗೆಲ್ಲ ಫೋನ್ ನಮ್ಮ ಅಕ್ಕರಿಗೆ ಸಹ ಫೋನ್ ಮಾಡಿ ಹೇಳಿದ್ರು. ನಮ್ಮ ಅಕ್ಕನೂ ಬರ್ತೀನಿ ಅಂದಿದ್ಲು, ಸುಜಾತಕ್ಕನೂ ಬರ್ತೀನಿ ಅಂದಿದ್ಲು. ಮಮ್ಮಿ ಏನೈತಿ, ನಾನು ಅಲ್ಲಿ ಮುಗಿಸ್ಕೊಂಡು ಈ ಕಡೆ ಬಂದ್ರೆ ಬರ್ತೀನಿ ಅಂತ, ಹೆಸ್ರಿನ ಕರ್ಕೊಂಡು ಬರ್ತೀನಲ್ಲ ಅಂತೇಳಿ ಮಮ್ಮಿ ಕೂಡ ಹೇಳಿದ್ಲು. ಹಿಂಗಾಗ್ಯದ ನಾನು ಎಲ್ಲ ಕುಬ್ಸ ಕ್ಯಾನ್ಸಲ್ ನಾನು ನಮ್ಮ ಅಕ್ಕರಿಗೆಲ್ಲ ಫೋನ್ ಹಚ್ಚಿ ಹೇಳಿದ್ವಿ. ಅಂದ್ರೆ ಇಲ್ಲಿ ನಾಳೆ ಯಾರ್ಯಾರು ಬರ್ತಿರ್ತಾರೆ ನೋಡ್ರಿ, ಅವ್ರಿಗೆ ಫೋನ್ ಹಚ್ಚಿ ಹಿಂಗೆ ಕ್ಯಾನ್ಸಲ್ ಆಗೈತಿ, ಕ್ಯಾನ್ಸಲ್ ಆಗ್ಯದ ಅಂತ ಹೇಳಿದ್ವಿ. ನೆಕ್ಸ್ಟ್ ಏನೈತಿ, ಧಾರವಾಡ, ದಾವಣಗೆರೆ ಇವರೆಲ್ಲ ಇರ್ತಾರೆ ನೋಡ್ರಿ, ಅವ್ರಿಗೆ ಹೇಳಿಲ್ಲ. ಯಾಕಪ್ಪ ಅಂತಂದ್ರೆ ಅವರು ಕೂಡ ಬೆಳಗ್ಗೆ ಬಿಟ್ಬಿಟ್ಟಾರ ರಸ್ತಾ. ಗುರುವಾರ ಬೆಳಗ್ಗೆನೇ ರಸ್ತಾ ಬಿಟ್ಬಿಟ್ಟಿದ್ರು, ಅವ್ರಿಗೂ ಕೂಡ ಏನೂ ಗೊತ್ತಿಲ್ಲ. ಅಂದ್ರೆ ನಮ್ಮ ಅತ್ತೆಯವ್ರ ನಾದ್ನಿ ಅವ್ರವರು, ನಮ್ಮ ಮನೆಯವ್ರ ಸೋದರತ್ತೆಯರು. ಅವ್ರಿಗೇನು ಹೇಳಿಲ್ಲ, ಬರಲಿ ಅಂತೇಳಿ. ಬಂದಿಂದನೇ ಅವ್ರಿಗೂ ಕೂಡ ಗೊತ್ತಾಯ್ತು. ಎಲ್ಲರೂ ಗಾಬರಿ, ಏನಾಗಿರ್ಬೋದು ಏನಾಗಿರ್ಬೋದು ಅಂತ ಹೇಳಿ. ಇದೆಲ್ಲ ಮುಗೀತಪ್ಪ ಅನ್ನೋಷ್ಟೊತ್ತಿಗೆ ಇದು ಸೀಮಂತದೊಂದು ಇದು ನೋಡ್ರಿ. ಅದನ್ನು ವಿಚಾರ ಮಾಡಿದ್ರಿ, ಏನು ಮಾಡ್ಬೇಕು ಹೆಂಗೆ ಮಾಡಬೇಕು ಅಂತ ಹೇಳಿ. ಅಣ್ಣ ಬೇಡ ಬೇಡ ಅಂತಂದ್ರು. ಒಳ್ಳೆ ರೀತಿ ನಾನು ಇದು ಇವ್ರದ್ದು ಮಾವಾರ್ದು ಟೆನ್ಷನ್ ಮುಗೀತನ್ನೋದ್ರಾಗೆ ಏನಪ್ಪ ಏನೂ ಗೊತ್ತಿರ್ಲಾರ್ದೇನೆ ಈ ಥರ ಆಗಕತ್ತಲ್ಲ ಹೆಂಗಪ್ಪ ಅಂತ ನಂಗೆ ಟೆನ್ಷನ್. ಆಮೇಲೆ ಅಂತ ಸಡನ್ಲಿ ಆರಾಮಾಗಿ ಹೋದ ಮನುಷ್ಯ ಹೆಂಗೆ ಅಂತೇಳಿ. ನೆಕ್ಸ್ಟ್ ಏನೈತಿ, ಇವ್ರ ಪಾಪ ಫೋನ್ ಹಚ್ಚಿದ್ನಿ, ಶ್ರೀದೇನಾಯಿತು? ಇಲ್ಲ ನಾನು ಹೊಂಟೀನಿ ಅಂತ ದವಾಖಾನಿಗೆ ಡಾಕ್ಟ್ರು ಬಂದಾರಂತ ಅತ್ತೆಯರು ಫೋನ್ ಮಾಡಿದ್ರು ಅಂತ ಹೇಳಿದ್ರು. ಆಯ್ತು ಸರಿ ಅಂತ ಮಮ್ಮಿಗೆ ಹಚ್ಚಿದ್ನಿ, ಬಂದಾರ, ನಾ ಇಷ್ಟು ಪಾಳೆ ಅದು 28ನೇ ಪಾಳೆ ಏನದ, ಈಗ ಸ್ವಲ್ಪ ಜನಕ್ಕೆ ನೋಡ್ಯಾರ, ಈಗ ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಮ್ಮದೇ ಬರುತ್ತಾ. ಆಯ್ತು ಸರಿ. ಆಮೇಲೆ ಮತ್ತೊಂದು ಸಲ ಬಿಟ್ಟು ಹಚ್ಚಿದ್ನಿ, ನೋಡ್ಯಾರ ಮತ್ತು ಜ್ವರ ಜಾಸ್ತಿನೇ ಅದಾವ, ಅಡ್ಮಿಟ್ ಮಾಡಬೇಕು ಅಂತಂದ್ರು ಫ್ರೆಂಡ್ಸ. ಈ ಥರ ಅಂದಾರ ಅಂತ ಹೇಳಿದ್ರು. ಇವಾಗ ಟೈಮ್ ಕಳೆದ್ಬಿಟ್ಟೆ ನಾನು. ಈ ಸದ್ ನನಗೇನು ಅನ್ಸವಲ್ಲ ಹೇಳಕ್ಕೆ. ಒಂಥರ ಬೇಜಾರು ಐತೆ ಖರೆ, ಆದ್ರೆ ಆವಾಗಿನ ಟೈಮ್ನಾಗ ಆದಷ್ಟು ಬೇಜಾರಿಗೆ ಆಗೋಲ್ಲ, ಯಾಕಂದ್ರೆ ಇಬ್ಬರು ಆರಾಮದಾರ. ಅಡ್ಮಿಟ್ ಮಾಡಬೇಕು ಅಂತೇಳಿ ಹೇಳಿಬಿಟ್ರು ಫ್ರೆಂಡ್ಸ, ಹೇಳ್ತೀನಿ ನಾನು. ಅಪ್ಪ ಸಿಕ್ಕಾಪಟ್ಟೆ ಈ ಕಡೆ ಈ ಥರ ಆಗ್ಯದ ಅಂಥೇಳಿ ಶ್ರೀಗೆ ಅಡ್ಮಿಟ್ ಮಾಡಿ ಅಂದಾರ. ನಾನು ಹೋಗಂಗಿಲ್ಲ. ನಾನು ಇದ್ದಿದ್ನಿ ಅಂತಂದ್ರೆ ಉಣ್ಸೋದು ತಿನ್ಸೋದು ಹೆಂಗಂದ್ರೆ ಶ್ರೀನ ಇಟ್ಕೋತಿದ್ನಿ ನಾನು. ಮಮ್ಮಿಗೂ ಹಠ ಮಾಡ್ತಾನೆ, ಅವ್ರ ಪಪ್ಪಾಗೂ ಊಟ ಮಾಡಂಗಿಲ್ಲ. ಅಡ್ಮಿಟ್ ಮಾಡಬೇಕಪ್ಪ ಅಂದ್ರೆ ಶ್ರೀ ಸುಮ್ಮನೆ ಇರಂಗಿಲ್ಲ. ನೋಡಿರಿ ನೀವು ಎಷ್ಟು ಕಿರಿಕಿರಿ ಮಾಡ್ತಾನೆ, ಹೆಂಗಿರ್ತಾನಪ್ಪ ಇವನು ಅಂತೇಳಿ.
ಸಿಕ್ಕಾಪಟ್ಟೆ ಅಳುನು ಬರಾಕತ್ತೈತಿ ನನಗೆ ಆ ಟೈಮ್ನಾಗ. ಜೋರಾಗಿ ಅಳಾಕು ಬರೋಲ್ದು, ಯಾರಿಗೆ ಹೇಳ್ಕೊಳಕ್ಕೂ ಆಗೋಲ್ದು ನನಗೆ. ಯಾಕಂದ್ರೆ ಮನ್ಯಾಗೇನೆ ಇಷ್ಟು ಎಲ್ಲರಿಗೂ ಟೆನ್ಷನ್ ಐತಿ, ಪ್ರತಿಯೊಬ್ರಿಗೂ ಟೆನ್ಷನ್ ಐತಿ. ಈ ಕಡೆ ಮಾವಾರ್ದೇ ಜಾಸ್ತಿ, ಆ ಹುಡುಗಂದು ಯಾರಿಗೆ ಲಕ್ಷ್ಯ ಹತ್ತಿಲ್ಲ, ಎಲ್ಲ ಎಲ್ಲರಿಗೂ ಟೆನ್ಷನ್ ಐತಿ, ಪ್ರತಿಯೊಬ್ರಿಗೂ ಟೆನ್ಷನ್ ಐತಿ. ಈ ಕಡೆ ಮಾವಾರ್ದೇ ಜಾಸ್ತಿ, ಆ ಹುಡುಗಂದು ಯಾರಿಗೆ ಲಕ್ಷ್ಯ ಹತ್ತಿಲ್ಲ, ಅದು ಜ್ವರ ಅಲ್ಲ ಅಂತೇಳಿ. ಆಮೇಲೆ ನನ್ಗೆ ನಂದು ಸಂಕಟನ ಹೆಂಗೆ ಹೇಳ್ಕೊಬೇಕು, ಹಿಂಗಪ್ಪ ನನ್ನ ಮಗ ಅಲ್ಲಿ ಅಡ್ಮಿಟ್ ಆಗ್ತಾನ, ಯಾರೂ ಇರಂಗಿಲ್ಲ, ಸರಿ ಊಟ ಏನಂದ್ರೆ ಅವ್ರು ಕೊಡೋ ಮೆಡಿಸಿನಿಗೆ ಊಟ ಮಾಡ್ಬೇಕು ಅವನು, ಊಟ ಮಾಡ್ಲಿಕ್ಕಂದ್ರೆ ಹೆಂಗೆ ಅನ್ನೋದೊಂದು ಟೆನ್ಷನ್ ಇತ್ತು ನನಗೆ. ಆಮೇಲೆ ಮಮ್ಮಿ ನಾ ಬರ್ತೀನಿ ಅಂತೇಳಿ ಒಂದು ಮಾತು ಅಂದ್ನಿ. ಮಮ್ಮಿ ಏನೈತಿ ಬೇಡ, ಅವ್ರ ಪಪ್ಪನೂ ಬರಂಗಿಲ್ಲ ಅಂತ, ಮಾವರಿಗೂ ಕೂಡ ನಾಳೆಗೆ ಬಿಡ್ತಾರ, ಇವತ್ತು ಸರಿ ಅಡ್ಮಿಟ್ ಮಾಡ್ಕೋತಾರ, ಅವ್ರಿಗೂ ಕೂಡ 2 ದಿನ ಇರು ಅಂದಾರ. ಅವರು ಕೂಡ ಇಲ್ಲೇ ಇರ್ತಾನೋ, ಅವರಪ್ಪ ಇಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಹೋಗೋದು ಬರೋದು ಮಾಡ್ತಾನ. ಮಂತೇಶ್ ಅಣ್ಣನೂ ಕೂಡ ಅಲ್ಲೇ ಅದಾರ ಮಾವಾರ ಜೊತೆಗೆ, ಅವರು ಊರಿಗೆ ಬರಲಿಲ್ಲ. ಹೋಗುದು ಬರೋದು ಹೆಂಗಾದ್ರೂ ನಡಿತೈತಿ, ನೀ ಬರಕ್ಕೆ ಹೋಗ್ಬೇಡ ಸಣ್ಣ ಹುಡುಗನ ಕರ್ಕೊಂಡು, ಅವ್ನ ಎಲ್ಲಿ ಬಿಟ್ಟು ಬರ್ತಿ. ಆಯ್ತು ಸರಿ ಅನ್ಕೊಂಡು ನಂಗೆ ಹೇಳ್ತೀನಿ ಫ್ರೆಂಡ್ಸ್, ಹಬ್ಬ ಮನಸ್ಸಿನಿಂದ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ, ಏನೂ ಇಲ್ಲ, ಸುಮ್ಮನೆ ಒಂಥರ ಮೂಡ್ ಆಫ್. ಆ ಟೈಮ್ದಾಗಂತೂ ಮನ್ಯಾಗೂ ಯಾರಿಗೂ ಖುಷಿ ಇದ್ದಿಲ್ಲ, ಏನೂ ಇದ್ದಿಲ್ಲ. ಅವ್ರ ಸಂಕಟ ಅವ್ರಿಗೆ, ನನ್ನ ಸಂಕಟ ನನಗೆ. ಈ ಕಡೆ ಮಾವಾರ್ದು ಟೆನ್ಷನ್ದೊಳಗೆ, ಈ ಕಡೆ ಶ್ರೀದು ಟೆನ್ಷನ್ದೊಳಗೆ ಹೆಂಗಾದ್ರೂ ಮಾಡಿ ಒಂದಿನ ಕಳಿತಿಬೇಕು ಅನ್ಕೊಂಡು ಇದ್ನಿ. ಸಮಾಧಾನನೇ ಇದ್ದಿದ್ದಿಲ್ಲ ನನಗೆ. ಆಮೇಲೆ ಮರ್ದಿನ ಏನೈತಿ, ಮರ್ದಿನನೇ ಕುಬ್ಸ, ಗುರುವಾರ ನಾ ಬಂದೀನಿ, ಗುರುವಾರನೇ ಇಷ್ಟೆಲ್ಲ ಆಯಿತು. ಈ ಕಡೆ ಫಸ್ಟ್ ಮೊಮ್ಮಗ ಅಡ್ಮಿಟ್ ಆದ್ನು, ಫಸ್ಟ್ ಮಾವಾರ ಆಪ್ರೇಷನ್ ಮಾಡ್ಕೊಂಡು ಅವ್ರು ಉಳ್ಕೊಂಡ್ರು. ಈ ಕಡೆ ಮೊಮ್ಮಗ ನೆಕ್ಸ್ಟ್ ಮನೆ ಹಿರಿಯರಿಲ್ಲ, ಮನೆ ಮೊಮ್ಮಗಿಲ್ಲ. ಕುಬ್ಸ ಹೆಂಗೆ ಮಾಡಬೇಕು ಅನ್ನೋದು ಎಲ್ಲರಿಗೆ ಬಂದವ್ರಿಗೆ ಇದು ಆಯ್ತು. ಆಮೇಲೆ ಎಲ್ಲರಿಗೆ ಹೇಳೋದು ಕ್ಯಾನ್ಸಲ್ ಮಾಡಿದ್ವಿ. ಹಿಟ್ಟು ಹಾಕಿದ್ವಿ, ಹಿಟ್ಟು ರೊಟ್ಟಿ ಮಾಡಿ ಕೊಟ್ಟಾರ ಜನಗಳೆಲ್ಲಾನು. ಹೆಂಗೆ ಮಾಡ್ಬೇಕನ್ನೋ ಎಲ್ಲರಿಗೂ ಗೊತ್ತಾಗೈತೆ. ಆಲ್ಮೋಸ್ಟ್ ಹಳ್ಳಿ ಅಂದ್ರೆ ಎಲ್ಲ ಗೊತ್ತಾಗ್ಬಿಡುತ್ತೆ ನೋಡ್ರಿ. ಆಲ್ಮೋಸ್ಟ್ ಈಗಾಗಲೇ ಎಲ್ಲರಿಗೂ ಗೊತ್ತಾಗೈತಿ, ಯಾರು ಏನೂ ಅನ್ಕೊಳಂಗಿಲ್ಲ. ನಾವು ದೊಡ್ಡ ಕುಬ್ಸಾನ ಗ್ರ್ಯಾಂಡ್ ಮಾಡ್ಬೇಕಂತಿದ್ದು ಸೂಟ್ ಮಾಡಿ ಈಗೇನು ಬಂದಾರಲ್ಲ, ಯಾಕಂದ್ರೆ ಆಕಿ ಕುಬ್ಸ ಮಾಡಿ ಸೋಮವಾರ ಕಳಿಸ್ಲೇಬೇಕಾಗಿತ್ತು. ನಾವು ಅಷ್ಟೇ ಬಸಮಂಟಿನೂ ಬಂದಿದ್ಲಲ್ಲ, ಮಳಿ ಒಂದು ಏನು ಕಾಡುತ್ರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದು ಮಳಿ ಏನು ಬಿಡಂಗೆ ಕಾಣಂಗಿಲ್ಲ, ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡಲೇಬೇಕಂತೇಳಿ ಮಾಡಾಕತ್ತೀನಿ. ಇಲ್ಲಿ ಬಾಕಲ್ದಾಗ ಬಂದು ವಿಡಿಯೋ ಅರ್ಧಂಬರ್ಧ ಆದ್ರೆ ಚಲೋ ಅನ್ಸಲ್ಲ, ಮಳಿ ಒಂದು ಜೋರು ಬರಾತೈತಿ, ಕಾಣಿಸ್ತಿರ್ಬೋದು ನಿಮ್ಗೆ. ಹಾಗಾಗಿ ಈ ವಿಡಿಯೋನ ಪೂರ್ತಿ ಮಾಡಿದ್ರತ್ತಂದ್ ಮತ್ತೆ ಈ ಕಡೆ ಬಂದೆ. ಎಷ್ಟು ಕ್ಲಿಯರಿಟಿ ಬರುತ್ತೋ ಗೊತ್ತಿಲ್ಲ ಫ್ರೆಂಡ್ಸ. ಆಮೇಲೆ ಸೀಮಂತದ ದಾವಣಗೆರೆ ಧಾರವಾಡದವ್ರು ಬಂದ್ರ ಅಷ್ಟೊತ್ತಿಗೆ 5 ಗಂಟೆ 6 ಗಂಟೆ ಆಗಿತ್ತು. ಬಂದ ತಕ್ಷಣ ಅವ್ರಿಗೆ ಹೇಳೋಣ, ಅವ್ರಿಗೆ ಅಣ್ಣ ನೋಡ್ರಿ ಸಿಕ್ಕಾಪಟ್ಟೆ ಅವರು ಅಳಿದು ಕರಿದು ಎಲ್ಲ ಮಾಡ್ಬಿಟ್ರು. ಮಾಡೋಣ ಏನೈತಿ ಮತ್ತ ಕುಂತ್ವಿ. ಕುಂದ್ರ ಡಿಸೈಡ್ ಆಯ್ತು ಕುಬ್ಸ ಕ್ಯಾನ್ಸಲ್ ಇದು ಅಂತ ಹೇಳಿ. ಆಮೇಲೆ ಏನೈತಿ, ಯಾರು ಅಂಟಿಯರು ಬಸಮ್ಮಂಟಿ ಎಲ್ಲಾರು ಸೇರಿ ನಾವೇ ಮನ್ಯಾಗ ಅಷ್ಟೇ ಬ್ಯಾಳಿಗೆ ಹಾಕಿ ಮಾಡಿದ್ರಾಯ್ತು. ಅಣ್ಣನೂ ಬರಂಗಿಲ್ಲ, ಬಿಟ್ರೆ ಇವತ್ತು ಸಂಜೆಗ್ ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿದ್ರು. ಆಯ್ತು ಸರಿ ಅನ್ಕೊಂಡ ಮತ್ತ ಬ್ಯಾಳಿಗದೆಲ್ಲ ಹಾಕಿದ್ವಿ. ಮರ್ದಿನ ಬ್ಯಾಳಿಗೆ ಹಾಕನ 12 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ನು ಅಣ್ಣ. ಆಮೇಲೆ ಇಲ್ಲ ಇಲ್ರಿ ಸಂಜೆ ಕಡೆ ಬಿಡ್ತೀನಿ ಅಂದಾರ ಅಂತಂದು. ಆಯ್ತು ಸರಿ ಅನ್ಕೊಂಡ್ ಕೆಸಿ ಕುಬ್ಸ ಬ್ಯಾಳಿಗೆಲ್ಲ ಹಾಕಿದ್ವಿ, ಊಟ ಗೀಟ ಎಲ್ಲ ಮಾಡಿದ್ವಿ ಮನೆ ನಾವ್ ಸೇರಿ. ಎಷ್ಟಾಗುತ್ತೋ ಅಷ್ಟು ನಗ್ತಾನೆ ಇದ್ವಿ ನಾವ. ಯಾಕಂದ್ರೆ ನಾನು ಏನ್ರ ಅನ್ನೋದು ನಗ್ಸೋದು ಮಾಡಾಕತ್ತಿದ್ನಿ.
ಇರ್ಲಿ, ಮತ್ತೆ ಆಕಿ ಕೂಡ ಫಸ್ಟ್ ಪ್ರೆಗ್ನೆಂಟ್ ಅದಾಳ, ಹೆಂಗಪ್ಪ ನಮ್ಮ ಮನೇನವ್ರು ಮಾಡ್ಲಿಲ್ಲ ಅವ್ವರು, ಇವ್ರು ಕೂಡ ಮಾಡ್ಬೇಕಂದ್ರ ಈ ತರ ಆಯ್ತು ಅಂತೇಳಿ. ಸ್ವಲ್ಪ ಬಡವ್ರ ಮನಿ ಮಗಳ, ಏನಾದ್ರು ಒಂದು ಫಸ್ಟ್ ಪ್ರೆಗ್ನೆನ್ಸಿ ಅಂದ್ರೆ ಎಲ್ಲಾರ್ಗಿ ಕನಸು ಇರುತ್ತೆ ನೋಡ್ರಿ ಅದು. ಹಂಗಾಗಿ ಕೆಸಿ ನಕ್ಕೋತ ಎಷ್ಟಾಗುತ್ತೋ ಅಷ್ಟು ನಗ್ಸೋದೆಲ್ಲ ಮಾಡಿದ್ವಿ. ಮನ್ಸೊಳಗಿತ್ತು. ಆದ್ರೆ ಏನಪ್ಪಾ ಆರಾಮ ಅದಾನ ಅನ್ನೋದೊಂದು ಇದು ಇತ್ತು, ಖುಷಿ ಇತ್ತು. ಸ್ವಲ್ಪರಾಗೆ ನಾವು ಪಾರಾಗಿವಲ್ಲಪ್ಪ ಅಂತೇಳಿ ಎಲ್ಲಾರು ದೈವ ಚಲೋ ಇದೆ ಅಂತೇಳಿ ಅನ್ನಕತ್ತಿದ್ರು. ಶ್ರೀಗೂ ಕೂಡ ಅಡ್ಮಿಟ್ ಮಾಡಿವಂತಂದ್ರ ಭಯ ಏನಿಲ್ಲ, ಆದ್ರ ಉಣ್ಣೋದು ತಿನ್ನೋದು ಅಂತ ಟೆನ್ಷನ್ ಇತ್ತು ನನಗ. ಅದಾದ್ಮೇಲೆ ಏನೈತಿ, ಬೆಳಗ್ಗೆ ಹಾಕಿ ಎಲ್ಲ ಊಟ ಗೀಟ ಮುಗಿಸ್ಕೊಂಡ ಸಂಜೆನಾಗ ಏನೈತಿ, ಎಷ್ಟಂದ್ರ ರಾತ್ರಿ 10 ಗಂಟೆ ಆಗಿತ್ತೇನೋ ಅದಿಲ್ ಪೂಜಾ, ಮಾಮಾರ್ ಬಂದಾಗ 10 ಗಂಟೆ ಆಗಿತ್ತು ರಾತ್ರಿ. ಸೀರೆ ಉಡ್ಸಿದ್ದಿಲ್ಲ ರಾಧಿಕಾಗ. ಮಾವಾರ್ ಬಂದ್ ಎಲ್ಲಾರು ಅಳುದು ಅದೆಲ್ಲ ಮುಗೀತ. ಮುಗ್ದಿಂದ ಅಣ್ಣ ಕೂಡ ಜಳಕ ಮಾಡಿದ್ನು. ನಮ್ಮ ಮನೆಯವ್ರು ಬರ್ಲಿಲ್ಲ, ಶ್ರೀ ಜೊತೆಗೆ ಅಲ್ಲೇ ಉಳ್ಕೊಂಡ್ರು ಅವ್ರು. ಮಾವರಿಗೆಲ್ಲ ಗಾಡಿ ಗಿಡಿ ಮಾಡಿ ಕರ್ಕೊಂಬಂದು ಗಾಡಿ ಹತ್ತಿಸ್ಕೇಸಿ ಅವ್ರ ಅಲ್ಲೇ ಉಳ್ಕೊಂಡ್ರಂತ. ಅಣ್ಣ ಅಷ್ಟೇ ಕರ್ಕೊಂಬಂದನ, ಶ್ರೀ ಜೊತೆಗೂನು ಬೇಕ್ ನೋಡ್ರಿ ಅವ್ರು. ಹಂಗಾಗಿ ಮತ್ತೇನೈತಿ, ಇಲ್ಲಿ ಬಂದಿಂದ ಅಳದು ಕರ್ದೆಲ್ಲ ಮುಗೀತಪ್ಪ ಅಂದ್ರ ಅಣ್ಣ ಜಳಕ ಮಾಡಿ ಕುಂತ್ನ ಒಂದ್ 10 ನಿಮಿಷ. ಆಮೇಲೆ ಏನೈತಿ, ಆಯ್ತ್ ಸರಿ ಇವಾಗ ಅಂತ ಹೇಳ್ಕೇಸಿ ಕುಬ್ಸ ಅವಾಗ ಮತ್ತ್ ಸೀರೆ ಉಡ್ಸಿದೀವಿ ರಾಧಿಕಾಗ. ಜೋಡಿ ಮ್ಯಾಗ ಕುಂದ್ರಿಸಿ ಅರ್ಬಿ ಮಾಡಿದ್ರು. ಹಾಡ ಗಿಡ ಎಲ್ಲಾ ಹಾಡಿ ಕೇಸಿ ಅವತ್ತಿನ ದಿನಾನ ಕಳದೆ ಫ್ರೆಂಡ್ಸ. ಇಷ್ಟ ಐತ್ ನೋಡ್ರಿ. ಯಾಕೆ ವಿಡಿಯೋ ಮಾಡಿಲ್ಲ. ಅದಾಗಿದ್ಮೇಲೆ ನನ್ಗ ಶ್ರೀ 3 ದಿನ ಇದ್ನು. ಅದಾದ್ಮೇಲೆ ಅವ್ರ ಪಪ್ಪ ಬರ್ಲೇ ಇಲ್ಲ. 3 ದಿನ ಇದ್ನು. 3 ದಿನ ಬಂದ 2 ದಿನ ಇದ್ ಕೇಸಿ ಮತ್ತ ಅವ್ರ ಊರಿಗೆ ಹೋದ್ರು ರಿಟರ್ನ್. ಏನು ಖುಷಿನೇ ಇಲ್ಲಲ್ಲ ಬರದೇ ಏನು, ಎಲ್ಲಾರು ಏನೇನೋ ಅನ್ಕೊಂಡಿದ್ರು. ನಾನು ಕೂಡ ಪೇಮೆಂಟ್ ವಿಡಿಯೋ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿದ್ನಿ. ಇದೇ ಟೈಮ್ದಾಗನೆ ಊರಿಗೆ ಬಂದಿರ್ತಾರಲ್ಲ, ದುಡ್ಡು ಪೇಮೆಂಟ್ ತಕೊಂಡ್ ಸ್ವಲ್ಪ ದೇವ್ರಿಗೆ ಕೊಟ್ ಕೇಸಿ ಎಲ್ಲಾರು ಸೇರಿರ್ತಾರ, ಮಮ್ಮಿ ಕೂಡ ಬಂದಿರ್ತಾಳ, ನೋಡಿದ್ರ ಆಯ್ತು ಅಂತ ಹೇಳಿ ಅನ್ಕೊಂಡಿದ್ನಿ. ನಂದು ಕೂಡ ಯಾವ್ದು ಆಸೆ ಆಗ್ಲಿಲ್ಲ, ಎಲ್ಲಾ ನಿರಾಸೆ ಆಯ್ತು ನೋಡ್ರಿ. ಯಾರ್ ಏನ್ ಅನ್ಕೊಂಡಿದ್ರಿ ಯಾರಿಗೇ ಆಗ್ಲಿಲ್ಲ. ಸೀಮಂತ ಜೋರ್ ಆಗುತ್ತ ಅಂತೇಳಿ ಆ ಹುಡುಗಿ ಖುಷಿ ಪಟ್ಟಿದ್ಲು, ಆಗ್ಲಿಲ್ಲ. ಅಣ್ಣನು ಕೂಡ ನಾನು ಸ್ವಂತ ಹಾಕಿ ಮಾಡ್ಕೋತೀನಿ ಕುಬ್ಸ ಅಂದ್ರ ಮನೆಯವ್ರೆಲ್ಲಾರು ಒಪ್ಪಿಗೆ ಕೊಟ್ಟಾರಲ್ಲ ಅಂತೇಳಿ ಅವನು ಕೂಡ ಖುಷಿ ಇದ್ನು, ಅವ್ರದ್ದಾಗ್ಲಿಲ್ಲ. ಹಿಂಗಾಗಿ ದಿನನೇ ಚಂದ ಇದ್ದಿಲ್ಲ ನನ್ಗೆ ವಿಡಿಯೋ ಮಾಡೋದಾಗ್ಲಿ ಅಪ್ಲೋಡ್ ಮಾಡೋದಾಗ್ಲಿ ಯಾವ್ದು ಖುಷಿ ಇದ್ದಿಲ್ಲ. ಅದಾದ್ಮೇಲೆ ಫ್ರೆಂಡ್ಸ್ ಮತ್ತೊಂದ್ 3 ದಿನ ಬಿಟ್ಟು ನಮ್ಮ ಮನೆಯವ್ರು ಹೋಗಿ 2 ದಿನಕ್ಕನೆ ಓಂಕಾರಗ ಜಳ ಹೊಕ್ಕಂಗಾಗಿ ಅವು ಕೂಡ ಜ್ವರ ಬಂದವು. ಜ್ವರ ಬಂದ್ ಕೇಸಿ ನಾನು ಪಜ್ಜ ತೋರಿಸ್ಕೊಳಕಂತ ಹೋಗಿದ್ವಿ. ಇಲ್ಲಿ ಬ್ಯಾಡಪ್ಪ, ಮುದ್ದೇಬಿಹಾಳದೊಳಗ ತಾಳಿಕೋಟಿಗೆ ಹೋದ್ರಾಯ್ತು ಅಂತ ಅನ್ಕೊಂಡು ಕಮ್ಮಿ ಆಗಿದ್ದಿಲ್ಲ. ಇಲ್ಲಿ ಹೋಗಿ ಬಂದಿದ್ವಿ ನಾವು. ಅಲ್ಲಿ ತಾಳಿಕೋಟಿಗೆ ಹೋಗೋಣ, ಅಲ್ಲಿ ಕೂಡ ಅಡ್ಮಿಟ್ ಮಾಡಿದ್ರು ಓಂಕಾರನ್ನ. ಯಾರಿಗಿ ನನ್ನ ಪರಿಸ್ಥಿತಿ ಅದು ಅನುಭವಿಸೋರಿಗೆ ಗೊತ್ತಾಗುತ್ತಂತಾರ ನೋಡ್ರಿ. ಆ ತರ ಇವತ್ತಿನ ವಿಡಿಯೋ ಜಾಸ್ತಿ ಆಗುತ್ತಂತ ಅನ್ಕೋತೀನಿ. ಈ ವಿಡಿಯೋನ ನಾನು ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಿ. ಯಾಕಪ್ಪ ಅಂತಂದ್ರ ಮಳಿ ಒಂದ್ ಬರಾತೈತಿ, ನಂಗೆ ವಿಡಿಯೋ ಮಾಡಕ್ ಆಗವಲ್ದು ಈಗ, ಕ್ಲಿಯರಿಟಿ ಚಂದ ಬರಲ್ಲ ವಿಡಿಯೋದೊಳಗ. ಹಂಗಾಗಿ ಓಂಕಾರಂದ ಜ್ವರ ಬಂದಿದ್ವು ಅಂತ ಹೇಳಿದ್ನಲ್ರಿ, ಆ ವಿಡಿಯೋನ ನಾನು ಮತ್ತ ನಾಳೆ ವಿಡಿಯೋದಾಗ ಕಂಟಿನ್ಯೂ ಮಾಡ್ತೀನಂತ ಫ್ರೆಂಡ್ಸ್. ಇವತ್ತಿನ ವಿಡಿಯೋಕ್ಕ ನಾನು ಈಗ ಬಾಯ್ ಹೇಳ್ತೀನಿ ನೋಡ್ರಿ. Bye friends.